ಊರಿಗೇನೋ ಬಂದಿಳ್ದೆ ಯಪ್ಪ, ಇವಾಗ ನಮ್ಮ ಅಂತಕ್ಕೆ ಹೋಗೋಕ್ಕೇನೆ ನನಗೆ ನಾಸಿಕೆ ಆಗ್ತೈತೆ. ಅಯ್ಯೋ, ಎಷ್ಟು ಜನ ನೋಡ್ತಾರೋ ಏನೋ ಊರಾಗ ಮೊದ್ಲೇನೆ. ಅಯ್ಯಪ್ಪ, ಹೋಗತ್ತ ಇವಾಗ ಹೋಗೋಕ್ಕೆ ಒಂಥರ ನಾಸಿಕೆದಂಗೆ ಐತೆ. ಯಾರಿಗೂ ಮಕ ತೋರ್ಸೋಕ್ಕಾಗಲ್ಲ ಇವಾಗ, ಹಂಗಾಗ್ತೈತೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಹೆಂಗೆ ಹೋಗೋಣ, ಯಾವ ಮಕ ಇಟ್ಕೊಂಡು ಹೋಗೋಣಪ್ಪ ಅಮ್ಮಂಗಾಗೈತಿ. ಯಪ್ಪ, ನಮ್ಮ ಕೆರೆಗಂತೂ ಹಿಂಗೆ ನೋಡ್ತಿರ್ತಾರೆ. ಯಾರಾನ ಒಂದು ಏಟು ಕೆಟ್ಟವ್ರೆ ಅಂದರೆ ಸಾಕು, ಹಿಂಗೆ ಪಿಣಿ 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 ಕಣ್ ಬಿಟ್ಕೊಂಡು ನೋಡ್ತಿರ್ತಾರೆ. ನನ್ಗಂಗೇನೆ ಹೋಗೋಕ್ಕೆ ಮಕನೇ ಇಲ್ಲ. ಅಯ್ಯೋ ದೇವ್ರೆ, ನಾನು ರಪ್ಪ ನಮ್ಮ ಅಂತಕ್ಕೂ ಹೋಗ್ಬಿಡ್ತೀನಿ. ಹೋಗಿ ನಾ ಅಲ್ಲೋಟಿನ ಏಟು ಅನ್ನಿಸ್ಕೋಬೇಕ, ಏಟು ಬೈಸ್ಕೋಬೇಕೋ ಏನೋ. ಎಲ್ಲಿದ್ರು ಬರೋದು ತಪ್ಪಲಿಲ್ಲ. ಎಲ್ಗೋದ್ರು ನಮ್ಮ ಮನೆಗೆ ನಾವು ಬರೋದು ತಪ್ಪಲ್ಲ, ಎಲ್ಗೋದ್ರು ನಮ್ಮ ಮನೆಗೆ ನಾವು ಇರೋದು ತಪ್ಪಲ್ಲ. ಏನೆಂದ್ರೂ ನಮ್ಮ ಮನೆಗೆ ನಾವು ಇರ್ಬೇಕು ಅಂಬೋದು ಗೊತ್ತಾಯ್ತು. ನಮ್ಮ ಮನೆ ಆಯ್ತು, ನಾವಾಯ್ತು, ನಮ್ಮ ಸಂಸಾರ ಆಯಿತು ಅಂಬೋದು ಗೊತ್ತಾಯ್ತು. ಅಯ್ಯೋ ದೇವ್ರ, ಅಲ್ಲೆಲ್ಲ ಹೆಂಗಸ್ರು ಕುತ್ಕೊಂಡವ್ರೆ, ನೋಡ್ತಾರೆ. ನೋಡಲ್ಲೇ ನೋಡ್ತಾ ಇದ್ದಾರೆ ಎಲ್ಲ. ಅಲ್ಲಿ ಕೈ ತೋರಿಸ್ಕೊಂಡು ಮಾತಾಡ್ತಾರೆ. ಅಯ್ಯಪ್ಪ ದೇವ್ರೆ. ಹೋಗತ್ತ. ಅಳಿ, ಇವಳು ಬರ್ತಾ ಇದ್ದಾಳೆ, ಇವಳು ಸುನಂದಿ. ಅವಳೆ ಮಲ್ಲು ಜೊತೆ ಎಲ್ಗ ಹೋಗ್ಯವಳೆ ಅಂತ ಹೇಳಿ ಮಾತಾಡ್ತಿದ್ರು. ಏ ನೀನು, ಅದು ಅಲ್ಲೆಲ್ಲ ಹೋಗಿದ್ರಂತೆ ಅವ್ರ ಅಕ್ಕರ ಮನೆಗೆ ಎಲ್ಲಾನ. ಅವಳು ಯಾರೋ ಅಂಜಲಿ ಎಂಬಳು ಬಂದಿದ್ಲಲ್ಲ, ಅವ್ರ ಮನೆಗೆ ಹೋಗಿದ್ರಂತೆ. ಇವಾಗ ಅಲ್ಲಿ ಯಾತು ಇಲ್ಲ ಅವನ ಹೆಸರಿಗೆ ಅಂತ ಗೊತ್ತಾತಂತೆ. ಅದಕ್ಕೆ ಎಲ್ಲಾನ ಏನೋ ಜಗಳ ಮಾಡ್ಕೊಂಡ್ರು ಅಂತ ಹೇಳಿ ಸೇವಂತಿ ಹೇಳ್ತಿದ್ಲು. ಬಂದ್ಲು. ಏ ಯಾವನೂ ಆಗಲ್ಲ. ಯಾರನ್ನೂ ನೆಚ್ಕೊಂಡು ಹೋಗ್ಬಾರ್ದು. ಅಲ್ಲ ಪಾಪ, ಏ ಬೋಲು ಒಳ್ಳೆಯನೇ ಹೇಳಮ್ಮ. ಅವ್ನಿಗೆ ಅಲ್ಲಿ ನನ್ನ ಸುದ್ದಿನೇ, ಇನ್ನು ನನ್ನ ಸುದ್ದಿನೇ ಸಿಕ್ಕಿದ್ರೆ ಮುಗೀತು. ಅಯ್ಯೋ ಅಯ್ಯೋ, ಊರು ತುಂಬ ಅರ್ಧ ಕುಡಿತಾರೆ. ಇನ್ನು ನನ್ನ ಸುದ್ದಿನೇ, ಎಲ್ಲೋದ್ರು ಇನ್ನು ನನ್ನ ಸುದ್ದಿನೇ. ಏ ಕಟ್ಕೊಂಡು ಕಂಡು ಬಿಟ್ರೆ ಇನ್ನು ಯಾವನೂ ಆಗಲ್ಲ. ನಾವು ಸುಮ್ಮನೆ ಆಸೆಗೆ ಹೋಗೋದೇ. ಏ ಯಾವನೂ ಆಗಲ್ಲ. ಅದಕ್ಕೇನೆ ನಾವಾತು ನಮ್ಮ ಕೆಲಸ ಆತು, ನಮ್ಮ ಪಾಡಿಗೆ ನಾವು ಇರ್ಬೇಕು ಕಣ ಅಜ್ಜಿ. ನೀನು ಏನೇ ಅನ್ನು, ನಮ್ಮ ಪಾಡಿಗೆ ನಾವು ಇರಬೇಕು. ಏ ನಾನು ಎಷ್ಟು ಸತಿ ಹೇಳ್ತೀನಿ, ಅಜ್ಜಿ ಅನ್ಬೇಡ ಅಂತ, ಹಂಗೆ ಅಂತಾಳೆ. ಏ ಹೇಳತ್ತ. ಅಯ್ಯೋ ಯಾಕ ಮರ್ತೇ ಬಿಟ್ಟೆ ಕಣ. ಬಾಯ್ ತಪ್ಪಿ ಆಗ್ಲೆಲ್ಲ ಹಂಗಂತೀನಿ. ನಮ್ಮ ಅಜ್ಜಿನೊಂದು ರೂಢಿ ಆಗೈತಲ್ಲ, ಆಲೇನೆ ಅದಕ್ಕೆ ಹಂಗೆ ಅಂತೀನಿ. ಗಿರ್ಜಜ್ಜಿನೂ ಅನ್ಬಾರ್ದು, ಗಿರ್ಜಂಟಿನೂ ಅನ್ಬಾರ್ದು, ಮತ್ತೆ ನಿನ್ನ ಗಿರ್ಜಕಯ್ಯ ಅನ್ಬೇಕಲ್ವೇ? ನನ್ನ ಗಿರ್ಜಕಯ್ಯ ಅನ್ಬೇಕು. ಎಲ್ಲಾನ ಗಿರ್ಜು ಗಿರ್ಜು ಅಂತಾರೆ. ಅದಕ್ಕೇನೆ ನನ್ನ ಎಲ್ಲಾನ ಹಂಗೆ ಅಂಬೋದು. ಗಿರ್ಜಾ ಗಿರ್ಜ ಗಿರ್ಜಕ್ಕ ಅಂತಾರೆ, ಇಲ್ಲಾಂದ್ರೆ ಗಿರ್ಜ ದೊಡಮ್ಮ ಅಂತಾರೆ, ದೊಡಮ್ಮ ಅನ್ರಿ, ಇಲ್ಲಾಂದ್ರೆ ಚಿಕ್ಕಮ್ಮ ಅನ್ರಿ, ಹಿಂಗೇನ ಅನ್ಬೇಕು. ಸರಿ ಆಯ್ತು ಹೇಳು. ನಾನು ಪುಸುಕು ನಂಗೆ ಅಂತೀನಿ. ಏನೇ ಅಮ್ಮಯ್ಯ, ಏನು ಯಾರ ಮಲ್ಲಕುಟೆ ಹೋಗಿದ್ದಂತೆ? ಆ ಏನಿ, ಅವನ ಹೆಸ್ರಿಗೆ ಯಾತೋ ಆಸ್ತಿ ಇಲ್ಲ ಅಂತ ಅದೇ ಬಂದಂತೆ. ಅಕ್ಕ, ನನ್ನೇನು ಕೇಳಬೇಡ್ರಿ. ನಾನೇನು ಮಾತಾಡೋ ಅಂತ ಪರಿಸ್ಥಿತಿಗಿಲ್ಲ ಇವಾಗ. ಅಲ್ಲ, ಊರಾಗೆಲ್ಲ ಮಾತಾಡಾರು. ಅದಕ್ಕೆ ಗಿರಿಧರನ ಹೆಂಡ್ತಿ ಅವೇದಮ್ಮನ ಗಂಡ ಮಲ್ಲ ಜೊತೆಗೆ ಅದೇ ಹೋಗೈತಂತೆ ಅಂತೇಳಿ ಊರಾಗೆಲ್ಲ ಮಾತಾಡಾರಲ್ಲ. ಅದಕ್ಕೆ ಆ ಅಜ್ಜಿ ಬಾಯಿ ಸುಮ್ಕಿರಲ್ಲ, ಪುಸುಕುನ್ ಮಾತಾಡುತ್ತೆ. ಇವಾಗ ಎಲ್ಲಿಗೆ ಹೋಗ್ತೀಯಮ್ಮ? ಇವಾಗ ಎಲ್ಲಿ, ನಿಮ್ಮ ಮನೆಗೆ ಬಂದೇನು? ಹ್ಞೂನಕ್ಕ, ನಮ್ಮ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕರೂರ್ಗೆ ಹೋಗಿದ್ದೆ ಕಣಕ್ಕ ನಾನು.
ನಮ್ಮ ಅಕ್ಕ ಇರೋರಾಗೆ ದೇವ್ರಿತ್ತೇಳು, ಅದಕ್ಕೆ ಹೋಗಿದ್ದೆ. ದೇವ್ರಿರತ್ತಾಗಿನ. ಹೌದೇನು? ಮಧ್ಯಾಹ್ನ ಯಾತ್ಯಾತ ಮಾತಾಡ್ತಾರಲ್ಲಿ. ಹ್ಞೂ, ಊರಾಗ ಹಂಗೇನೆ. ಅಯ್ಯೋ ದೇವ್ರೆ, ಪಾಪ ನೀವೊಂದು ಕೆಲ್ಸಕ್ಕೆ ಹೋಗಿರ್ತೀರ, ಜನ ಒಂಥರ ಮಾತಾಡ್ತಾರೆ. ಏ ಬೋಲು ಬೈಗೆಟ್ ಬೈಲದ ಜನ ಕಣ. ಮೂಳಿಲ್ಲದ ನಾಲ್ಗೆ ಹೆಂಗೆ ಬೇಕಾದ್ರೂ ಮಾತಾಡುತ್ತೆ ಅಂತಾರಲ್ಲ ಹಂಗೆ. ಅಯ್ಯೋ, ಅವನ ಜೊತೆ ಓಡೋಗೈತಂತೆ, ಅವ್ನ್ದು ಆಸ್ತಿ ಐತಿ ಅಂತೇಳಿ ಕರ್ಕೊಂಡು ಅವ್ನ್ದು ಯಾತ ಇಲ್ವಂತೆ, ಹಂಗಂತೆ ಹಿಂಗಂತೆ ಅಂತ ಯಾತ್ಯಾತ ಮಾತಾಡೋರು ಊರಾಗಂತೂ. ಬಿಡ ಅತ್ತ ಹೋಗ್ಲಿ. ಹಂಗೆ ಹಂಗೆ ಮಾತಾಡೋರು, ಸೋರ್ ಬಂದಂಗೆ ಮಾತಾಡೋರು ನಿನ್ನ ಬಗ್ಗೆ ಅಂತೂ. ಮಾತಾಡ್ಕೊಂಬ್ಲಿ ಬಿಡಕ್ಕ, ಮಾತಾಡ್ಕೊಂಬರ್ಗೇನು. ಮತ್ತೆ ನಿಮ್ಮ ಅಕ್ಕ ಇರೋರಾಗೆ ಆತ ದೇವ್ರು ಅಂತೆ, ಮತ್ತೆ ಗಿರಿಧರ್ ಬಂದೇ ಇಲ್ಲ, ಅವ್ನು ಇಲ್ಲೇ ಇದ್ದಾನೆ. ನಿಮ್ಮತ್ತೆ ನಿಮ್ಮ ಮಾಮ ಯಾರು ಬಂದೇ ಇಲ್ಲ, ಯಾರು ಬರಲ್ಲ ಅಂದರು. ಅದಕ್ಕೆ ನಾನೇನೆ ಹೋಗಿದ್ದೆ. ನಮ್ಮಯ್ಯಪ್ಪ ಅವತ್ತು ಬಂದಿತ್ತೇಳು, ರಾತ್ರಿ ಹೊತ್ನಾಗ ಬಂದು ಊಟ ಮಾಡ್ಕೊಂಡ್ ಬಂತು. ಹೌದೇನು? ಹ್ಞೂ, ಸರಿ ಸರಿ ಸರಿ. ಏ ಅತ್ತ ದೇವ್ರಲ್ಲಿ ದಿಂಡ್ರಲ್ಲಿ ತಗ. ಹ್ಞೂ, ಇವಳು ಸುಮ್ಮನೆ ಸುಳ್ಳು ಹೇಳ್ತಾಳೆ. ಊರಾಗೆಲ್ಲರ ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಹೇಳ ಯಾಕ? ಯಾರು ಸುಮ್ಮ ಸುಮ್ಮನೆ ಮಾತಾಡಲ್ಲ. ಹ್ಞೂ, ಏನೋ ಇರೋದಕ್ಕೇನೆ ಮಾತಾಡೋದು. ಅಯ್ಯೋ, ಸುಮ್ಮ ಸುಮ್ಮನೆ ಮಾತಾಡೋಕೆ ಅಕ್ಕಪಕ್ಕದಾಗ್ಲಾರ ಒಂದು ಏನು ಗೊತ್ತಾದ್ರೆ ಸಾಕು, ಅದನ್ನೇ ಮೆರೆಸ್ತಾ ಇರ್ತಾರೆ. ಹ್ಞೂ, ಹಂಗೆ ಹಿಂಗೆ ಅಂತ ಹೇಳಿ. ಅಲ್ಲ ನೋಡು, ಹೆಂಗೆ ಇದು ಮಾಡ್ತಾರೆ. ಓಹೋ, ಭಾರಿ ಇದಾರೆ. ಹ್ಞೂ, ಇವಳು ಭಾರಿ ಇದ್ದಾಳೆ, ಬೋಲ್ ಮೇರದ್ಲು ಅಂದ್ರಿ. ಹ್ಞೂ, ಏ ನಮ್ಮಂತಕ್ಕೆ ಬಂದ್ರು ಇಲ್ಲಡಮ್ಮ, ಒಂದು ಹಸ್ರುಗಾಯಿ ಬದನೆಕಾಯಿ ಇರಕ್ಕೆ ಬಿಡ್ತಿರ್ಲಿಲ್ಲ ಕಣ ಯಾಕ. ಹ್ಞೂ, ಗಿರ್ಜಕಾಯ ಎಲ್ಲಾನ ಒಂದು ಹಸ್ರುಗಾಯಿನ ಟಮಟೆ ಹಣ್ಣ ಯಾವ್ದಾನ ಒಂದು ಬಿಟ್ಟೈತಂದ್ರೆ ಕಾಯಿ ಕಾಯಿನೇ ಕಿತ್ಕೊಂಡು ಹೋಗಾಳು. ರೂಪಾಯಿ 8 ಆಣಿಗೆ ಲೆಕ್ಕ ಹಾಕ್ಯಂಡು ಕುಡಿಕೆ ಮಾಡು. ಇಂತಾಳು ಹಿಂಗೆ ಮಾಡ್ಕೊಂಡವಳು. ಅಯ್ಯೋ ದೇವ್ರೆ ಬಾ. ಮತ್ತೆ ನಮ್ಮಂತಕ್ಕೆ ಬಂದ್ರಿ ಬರೀ ತುಳಸಿ ಪತ್ರೆ ಹೂವು ತಾಂತಾನೇ ಇರಲಿಲ್ಲ. ಹಬ್ಬಗಳ ಸಮೇತ ಹೂವು ತಾಂತಿರ್ಲಿಲ್ಲ. ಹೂವಿಗೆ ಯಾರು ದುಡ್ಡು ಇಕ್ತಾರೆ ಅಂತ ಅಂತ ಆಮಲ್ಲ ಅಂತ ಅಂಬಳು. ನಾನು ತಗೋಬೇಕಾ ಹಬ್ದಾಗ ನಾನು ಅಂತಿದ್ದೆ. ಏ ಬಂದಿದ್ರು ಮುಂದಕ್ಕೆ ಹೋದ್ರು ಅಂತಾಳೆ. ಇವಾಗ ಯಾವಾಗ ನಾನು ಮನ್ ಮನ್ ಬತ್ತಿದ್ಲು ದಾಸವಾಳ ದುಡ್ಕು ಅವಕ್ಕೂ ಹೂವು ಕಿತ್ಕೊಂಡು ಹೋಗಕ್ಕೆ. ನಾನು ಒಂದಿನ ನೋಡ್ಕೆ ಬಿಟ್ಟೆ, ಇನ್ನೊಂದಿನ ಎಲ್ಲ ಕಿತ್ಕೊಂಡು ನಾನೇ ಇಕ್ಕೆ ಬಿಟ್ಟೆ. ಬೋಲು ಇದ್ರು ಅಂತಳಿ ಇವಳು. ಒಂದು ಹೂವು ತಾಂತಿರ್ಲಿಲ್ಲ, ಒಂದು ಕೊತ್ತಂಬರಿ ಸೊಪ್ಪು ತಾಂತಿರ್ಲಿಲ್ಲ. ನಾನು ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಇದ್ರೆ ಅದ್ರಾಗೆ ಗೊಜ್ಜು ಕಿವ್ಸಕ್ಕಂತ ಕಿತ್ಕೊಂಡು ಹೋಗೋಳು. ಬೋರಿ ಹಿಂಗೆ ಕಾಪ್ರ ಮಾಡಿರೋದೇ ಇವಳು. ಏನು ಸಾಕ್ಲಿ ಅಮ್ಮ, ಹೊಟ್ಟೆಗೆ ತಿನ್ಲಿಲ್ಲ ಏನಿಲ್ಲ, ಏನೋ ಇದು ಮಾಡ್ಕೊಂಡ್ಲು. ಹಾಂ, ಏನು ಮಾಡಿ ಹೇಳಿ ಹೇಳಿ ಇವಳು ಅಷ್ಟೊಂದು ಕುಡ್ಕಿದ್ರು. ಅಯ್ಯೋ, ಉಂಡ್ರು ಕುಡ್ಕೋದು ಅಷ್ಟ್ರಾಗೈತೆ, ಉಣ್ಲಿಲ್ಲ ಅಂದ್ರೆ ಕುಡ್ಕೋದು ಅಷ್ಟ್ರಾಗೈತೆ. ಹ್ಞೂ ನೋಡಿ, ಕುಡ್ಕಿಂತಾರಲ್ಲ ಹಿಂಗೆ ಹೋಗೋದೇ. ಓ ಸುನು ನಂಗೆ ಗೊತ್ತಾಯ್ತಾಳೆ. ಹ್ಞೂ, ನಾನು ಬರಲ್ಲ ಹಂಗೆ ಹಿಂಗೆ ಅಂತ ಹೇಳೋಗಿದ್ದಾಳು, ಗೊತ್ತಾ ಇದ್ದಾಳೆ. ನೋಡಿ ಮಾಕೆಲ್ಲ ಅವಳ್ದು ಹೆಂಗಾಗೈತಿ ನೋಡಿರ್ ಗೊತ್ತಾಗ್ತೈತಿ. ಏನು ಗೊತ್ತಾಗಲ್ಲ ಜನಕ್ಕೆ ಅಮ್ಮಂಗೆ ಹೇಳ್ತಾಳೆ. ಹ್ಞೂ, ಎಲ್ಲರಿಗೂ ಗೊತ್ತಾಗುತ್ತೆ ಈಗೇನು. ಹ್ಞೂ, ಈಟ್ ಒಂದು ಸೊಸಾಗಿ ಗೊತ್ತಾದ್ರೆ ಸಾಕು. ಹ್ಞೂ, ಮತ್ತೆ ಈಗಿನ ಜನಕ್ಕೆ ನಮ್ಮ ನೀನು ಹ್ಞೂ ಎಲ್ಲನೋ ಅಂತಾಗೆ ವೈರ್ ಕಲೆಕ್ಷನ್ ಕೊಟ್ರೆ ಸಾಕು. ಏನು ಸುನಂದವ, ಹೋಗಿದ್ದಲ್ಲ, ಯಾವಾಗ ಬಂದು? ಈಗ ಬಂದೇನು? ಹ್ಞೂ, ಎಲ್ಲನ ಊರಾಗೆಲ್ಲ ಗೊತ್ತಾಗೈತಮ್ಮ. ಹ್ಞೂ, ನೀನು ಮಲ್ಲಿ ಎಲ್ಲ ಹೋಗಿದ್ರಂತೆ ನಿಮ್ಮ ಅಕ್ಕ ಇರೋರ್ಗೆ, ಅಲ್ಲೆಲ್ಲ ಇದ್ರಂತೆ, ಎಲ್ಲ ಅವರೆಲ್ಲ ಏನೇನೋ ಗಲಾಟೆ ಮಾಡಿರಂತೆ, ಎಲ್ಲರಿಗೂ ಗೊತ್ತಾಗೈತಮ್ಮ. ಅಯ್ಯೋ ಶಿವನ ದೇವ್ರ, ಊರಾಗೆಲ್ಲ ಆಲೆ ಯಾರು ಹೇಳಿರಜ್ಜಿ, ಆಲೆ ಯಾರು ಹೇಳಿರು?
ಊರು ತುಂಬ ಮಾತಾಡ್ತಾರ ಅಲೇನಿ, ಅವ್ರ ಅಕ್ಕರೂರಿಗೆ ಹೋಗಿದ್ಲಂತೆ ಮಲ್ಲನ ಜೊತೆಗೆ, ಹಂಗೆ ಹಿಂಗೆ ಅಂತ. ಏನು ಮಾಡೋದು, ಮಾತಾಡ್ತಾರೆ ಬಿಡು. ಈಗ ಬಂದ ಹೋಗು. ಆಮೇಲೆ ಬತ್ ಹೋಗಿ ಎಲ್ಲ ಮಾತಾಡ್ತೀನಿ. ಐತೆ ನಮ್ಮ ಅತ್ತೆ, ನಮ್ಮ ಅಮ್ಮ, ನಮ್ಮ ಅಯ್ಯಪ್ಪ ಎಲ್ಲರೂ ಒಯ್ದಾರೆ ಮಂತಾಗೆ. ಹ್ಞೂ, ಒಯ್ದಾರೆ, ಮಂತಾಗ ಇದಾರೆ ಹೋಗು. ಇದ್ರಮ್ಮ ಇದ್ದ ಗಿರಿದಾರ. ಇದನ್ನ ಕೆಲ್ಸಕ್ಕೆ ಹೋಗ್ತಾನೆ ಇವಾಗ. ಅವರಪ್ಪ ಯಾರಮ್ಮಗೆ ಎಲ್ಲ ಸಣಕ್ಕೆ ತಂದಾಕ್ತಾನೆ, ಒಜ್ಜಿ ಮಾಡಿಕ್ತಾಳೆ, ಉಣ್ಕೊಂಡು ಶಂಕ ಇದಾರೆ ಕಣಮ್ಮ. ಒಳ್ಳೊಳ್ಳೇದು ಮಾಡ್ತಾಳೆ ಒಜ್ಜಿ, ಗರ್ಮ ತುಂಬಾಕ್ತಾನೆ ಇವಾಗೆಲ್ಲ ಮನೆಗೆಲ್ಲನ. ಅಣ್ಣ ನಂಗೆ ಅವನು ಬುದ್ಧಿವಂತ ಆಗ್ಯಾವನಿ, ಪರವಾಗಿಲ್ಲ. ನೀನು ಹೋದಾಗಿಂದಲೂ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡವನು. ಅದಕ್ಕೆ ಮತ್ತೊಂದು 2 ದಿನ ಬಿಟ್ಟು ಹೋಗಿದ್ದು ಸೆಂದಕ್ಕೆ ಬುದ್ಧಿ ಬರಲಿ ಅಂತ. ನಮ್ಮಂಥವ್ರು ಹೇಳಿರ್ ಕೇಳಲ್ಲ ಕಣಜ್ಜಿ. ಯಾಕೆ ಕೇಳ್ತಾರ ಅಮ್ಮಂಗೆ? ಅದಕ್ಕೆ ಮತ್ತೆ ಯಾರನ್ನ ಬೇರೆ ಯಾರು ಹೇಳಿದ್ರೆ ಗೊತ್ತಾಗೋದು ಅಂಬೋದು. ನಮ್ಮಂಥವ್ರು ಯಾರನ್ನ ಹೇಳಿ ಗೊತ್ತಾಗಲ್ಲ. ಹಂಗೆ ಹಿಂಗೆ ಅಂತ ಮಾತಾಡೋದು ಏನೇನೋ. ಏನು ಹೇಳಿದ್ರು ಗೊತ್ತಾಗಲ್ಲ ಅಂತಾರ. ಇವಾಗ ಅವ್ರಿಗೆ ಬುದ್ಧಿ ಬರುತ್ತೆ. ನಾವು ಹೇಳಿರಂಗೆ ಹಿಂಗೆ ಬರ್ತಾರೆ ನಮ್ಮ ಕೊಟ್ಟು ಜಗಳಕ್ಕೆ. ಸರಿ ಹೋಗಿ ಮಂತಕ್ಕೆ. ಏ ಹುಡುಗ ಒಳ್ಳೇನು ಹೇಳು, ಇವಳೆ ಒಳ್ಳೆ ಹೇಳಲ್ಲ. ಇವಳೆ ಆಡ್ಬಿಡಂಗಿ ಬದುಕು ಮಾಡ್ಕೊಂಡಿರೋದು ಸಣ್ಣಮ್ಮ. ಏ ಏನೋ, ಯಾರು ಒಳ್ಳೆಯರು ಯಾರು ಕೆಟ್ಟವರು? ಇದು ಹೇಳಿರೇ ಕೇಳಲಿಲ್ಲ ಅವಾಗ. ಹಂಗಾಡ್ತು, ಏನು ಮಾಡೋಣ? ಎಷ್ಟು ಹೇಳಿವಿ ಕೇಳಲಿಲ್ಲವು. ಹ್ಞೂ, ಮತ್ತೆ ಇವಳೆ ಒಳ್ಳೆ ಹೇಳಲ್ಲ ಹೇಳ, ಅವ್ನು ಒಳ್ಳೆ ಅನ್ಕಣಪ್ಪ ಗಿರಿ, ಭಾಳ ಒಳ್ಳೆ ಮನುಷ್ಯ. ಮೆತ್ತ ಅನ್ಕಣ, ವ್ಯವಸ್ಥಿಸ್ ನೋಡಬೇಕು. ಹ್ಞೂ, ಮತ್ತೆ ಭಾಳ ಒಳ್ಳೆ ಮನುಷ್ಯ ಹೇಳು, ಇವಳೆ ಒಳ್ಳೆ ಹೇಳಲ್ಲ. ಸರಿಯಾಗಿ ತಗದ ಮನೆ ಒಳಗೆ ಬಿಡ್ಕಮಲ್ ತಡಿ. ಚೆಂದಾಗಿ ಗಲಾಟೆ ಮಾಡ್ತಾನೆ ಅವನಂತೂ, ಬುಲ್ಶಿಟ್ನಾಗ ಇದ್ದಾನೆ. ಒಳಗೆ ಬಿಡ್ಕೊಂತಾನೋ ಇಲ್ವೋ ಗೊತ್ತಿಲ್ಲ ಇನ್ನ. ಒಳಗೆ ಬಿಡ್ಕೊಂಬದೇ ಇಲ್ಲ ಅವನು. ಅಯ್ಯೋ ಅಯ್ಯಪ್ಪ, ಕಂಡ್ರೆ ಆಗಲ್ಲ ಇವಾಗ. ಆಗ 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 ಓದ್ಲಪ್ಪ ಮಂತಕ್ಕೆ ಓದ್ಲು. ನಡಿ ನೋಡೋಣ, ಅದೇ ನೋಡೋಣ ನಡಿ, ಅದಿಲ್ಲ ಏನಂತ ನೋಡೋಣ. ನಮ್ತ ಏನು ಸುಳ್ಳು ಹೇಳ್ತಾಳೆ ಸುಳ್ಳು ಬುರ್ಕಿ. ಏನಪ್ಪ? ಯಾಯ್ ಯಾಯ್ ರೀ ಗಿರಿಧರ, ಗಿರಿಯ, ಗಿರಿಧರ, ಗಿರಿಧರ, ಐದಿಯಾ? ಮನೆಯಾಗಿದೆಯಾ? ನೋಡಿದ್ರಲ್ಲ ವೀಕ್ಷಕರ, ಮನೆ ತಕ್ಕ ಬಂದಿದ್ದೀನಿ ಇವಾಗ. ಕೊನೆಗೂ ಅಲ್ಲೂ ಇಲ್ಲೂ ಸುತ್ತಾರ್ಕೊಂಡು ಇವಾಗ ಮನೆ ತಕ್ಕ ಬಂದೆ. ಸೊ ನಾನು ಯಾಕಾದ್ರಿಂದ ತಪ್ಪು ಕೆಲಸ ಮಾಡಿದ್ನೋ, ಹಿಂಗೆ ಮಾಡ್ಕೊಬಾರ್ದಾಗಿತ್ತು ಅನ್ನಿಸ್ತೈತೆ. ಏನು ಮಾಡೋದು? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.